ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಈ ಎಣ್ಣೆನ ಉಪಯೋಗಿಸ್ಬೋದು. ಸುಮಾರು ಐನೂರು ಜನದ ಮೇಲ್ಪಟ್ಟಿರೋರು ಫೋನ್ ನಂಬರ್ ತಗೊಂಡು ಈ ಎಣ್ಣೆ ಉಪಯೋಗಿಸ್ತಾ ಇದಕ್ಕೆ ಕಮೆಂಟ್ಸ್ ಹಾಕ್ತಿದ್ದಾರೆ, ಹೇಮಾ ನಮಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ, ಜೊತೆಲಿ ಸ್ಕಿನ್ ವೈಟ್ನಿಂಗ್ ಆಗ್ತಿದೆ ಅಂತ. Welcome to Hema Nagaraj Vlogs. ನಾನು ಹೇಮಾ. ನಿನ್ನೆ ನನಗೊಬ್ಬರು ಕಮೆಂಟ್ ಮಾಡಿದರು, ಅವರು ಆವಾರ ಹೂ ಬಗ್ಗೆ ಕೇಳ್ತಾ ಇದ್ರು, ಪಿಗ್ಮೆಂಟೇಷನ್ ಯೂಸ್ ಮಾಡ್ತಾರಾ ಅಂತ. ಮ್ಯಾಮ್, ಇಲ್ಲಿ ನಾನು ನಲಪಮರಾಡಿ ಕೇರಳ ಟೀ ತೈಲಮ್ನ ಸುಮಾರು ಒಂದೂವರೆ ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸು ಯೂಸ್ ಮಾಡ್ತಿದ್ದಾರೆ, ಓಕೆನಾ? ಇದು ಎಲ್ಲ ಕಡೆ ಸಿಗುತ್ತೆ ನಿಮ್ಮ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋಯಿಂದ ಹಿಡಿದು ಪ್ರತಿಯೊಂದು ಏರಿಯಾದಲ್ಲಿರುವ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ನೆಕ್ಸ್ಟ್, ಇದನ್ನು ನಾವೇ ಮನೇಲಿ ಮಾಡ್ಬೋದು ಅಂತ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಮ್ಯಾಮ್, ಇವೆಲ್ಲ ತುಂಬ ಎಸೆನ್ಷಿಯಲ್ ಆಯಿಲ್ ಹಾಕಿ ಎಷ್ಟು ಪ್ರಮಾಣ ಯಾವ ರೀತಿ ಮಾಡಬೇಕು, ಅದಕ್ಕೆ ಸಪ್ರೇಟಾಗಿ ಪಾತ್ರೆಗಳಿರುತ್ತೆ. ಸೊ ನಾನು ಸ್ಟೀಲ್ ಪಾತ್ರೆ ಅಥವಾ ಇಂಡಾಲಮಲ್ಲಿ ನಾನು ಮಾಡೋಕ್ಕಾಗಲ್ಲ. ಇದೆಲ್ಲ ಮಾಡಬೇಕು ಅಂದರೆ ಪ್ರಿಪ್ರೇಷನ್ಸ್ ಇರುತ್ತೆ. ಕೋಟಕಲ್ ಆಯುರ್ವೇದಿಕ್ ಶಾಪ್ಸ್ ಬಂದ್ಬಿಟ್ಟು, I mean Ayurvedic shops ಬಂದ್ಬಿಟ್ಟು ಆಯುರ್ವೇದಿಕ್ ಇರೋ ಇತಿಹಾಸ ವರ್ಷಾನುಗಟ್ಲೆಯಿಂದ ಇರುತ್ತೆ. ಸೊ ಅವರಿಂದ ತಗೊಂಡಿರೋದು ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್, ಪಾಸಿಟಿವ್ ರಿಸಲ್ಟ್ ನನ್ನ ವೀಡಿಯೋಸಲ್ಲಿದೆ. ನೀವು ಬೇಕು ಅಂದರೆ ಹೇಳಿ, ಸ್ಕ್ರೀನ್ಶಾಟ್ ತೆಗೆದು ನಾನು ಅದನ್ನು ಕಮ್ಯುನಿಟಿಗೆ ಹಾಕ್ತೀನಿ. ನೀವು ಬೇ ಫ್ರೀ ಇದ್ದರೆ ಚೆಕ್ ಮಾಡಿ, ನಾನು ಅದು ತಮ್ನೈಲಲ್ಲೇ ಹಾಕಿದ್ದೀನಿ. ಸುಮಾರು ಜನ ಯೂಸ್ ಮಾಡಿದ್ದಾರೆ ಅದನ್ನು, ಓಕೆನಾ? ಸೊ ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ಕಣ್ಣು ಮುಚ್ಕೊಂಡು ನಾನು ಹೇಳ್ತಿದ್ದೀನಿ, ನಲ್ಲಪ್ಪ ಮರಾಡಿ ಕೇರಳಾಟಿ ತೈಲಂ. ನಾನು ನಮ್ಮ ಏರಿಯಾಲಿರೋ ಆಯುರ್ವೇದಿಕ್ ಶಾಪೇ ನಾನು ಹೇಳ್ತಿಲ್ಲ, ನಿಮ್ಮ ಏರಿಯಾಲೂ ಆಯುರ್ವೇದಿಕ್ ಶಾಪ್ ಇದೆ, ದಯ ಧಾರಾಳವಾಗಿ ಅಲ್ಲಿ ತೊಗೊಳ್ಳಿ, ಕಣ್ಣು ಮುಚ್ಕೊಂಡು ತೊಗೊಳ್ಳಿ. ಇದು ಪ್ಯಾಚ್ ಟೆಸ್ಟ್ ಒಂದು ಮಾಡಿ, ಟ್ವೆಲ್ ಅವರ್ಸ್ ಬಿಟ್ಬಿಡಿ, ಪ್ಯಾಚ್ ಟೆಸ್ಟ್ ಮಾಡಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ಅವರ ಆವಾರ ಹೂವು ಹೇಳಿದ ತಕ್ಷಣ ನನಗೊಂದು ಸ್ವಲ್ಪ ಏನು ಹಿಂಗೆ ಹೇಳ್ತಿದ್ದಾರಲ್ಲ, ಇದು ಒಂದರಲ್ಲೇ ಹೋಗ್ಬಿಡುತ್ತಾ ಅಂತ. But that is not the fact. ನಾನು ಬೆಳಗ್ಗೆ ಡಾಕ್ಟ್ರ್ ಹತ್ರ ಅದನ್ನೇ ಕ ಕೇಳಿದೆ ಅವ್ರಿಗೆ ವಾಟ್ಸಪ್ ಮಾಡಿ, ಹೇಮಾ ಅದು ಒನ್ ಆಫ್ the products ಇರ್ಬೋದು, ಬಟ್ ಅವ್ರು ಮೆನ್ಷನ್ ಮಾಡಿರೋ ಈ ಬಾಟ್ಲಲ್ಲಿ ಸುಮಾರು ಜನ ತಗೊಂಡಿದ್ದಾರಲ್ಲ, ಆವಾರ ಹೂ ಹೆಸರು ಬಂದಿಲ್ಲ ಇಲ್ಲಿ, ಆವಾರ ಹೂ ಹೆಸರು ಬಂದಿಲ್ಲ ಇಲ್ಲಿ. ಸೊ ಇಲ್ಲಿರೋದೇ ಅಶ್ವತ್ಥ, ಕೇರಳ ಟೀ ಆಯಿಲು ಮತ್ತು ಚಂದನ, ನಮ್ಮ ಕಸ್ತೂರಿ ಅರ್ಶಿನ, ಹದಿನೈದು ಪ್ರಾಡಕ್ಟ್ಸ್ ಇದೆ ಇಲ್ಲಿ ಇವ್ರು ಹಾಕಿರೋದ್ರಲ್ಲಿ, ಓಕೆನಾ? ಬರೀ ಟೆನ್ ಎಮ್ ಎಲ್ ಮಾಡೋಕ್ಕೆ. ಸೊ ನಿಮ್ಗೆ ಏನಾರು ನಲ್ಲಪ್ಪ ಮರಾಠಿ ಆಯಿತು ಅಂದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಪಿಗ್ಮೆಂಟೇಷನ್ ಹೋಯ್ತು ಅಂತ ಇಟ್ಕೊಳ್ಳಿ. ನನಗೆ ಇದ್ದಿದ್ದು ಪಿಗ್ಮೆಂಟೇಷನ್ ಹೋಗಿದೆ ರೀ ನಮ್ಮ ಕಸ್ತೂರಿ ಅರ್ಶಿನ ಇದರಿಂದ. ಸೊ ಅದರಿಂದ ಇದು ಸ್ಕಿನ್ ವೈಟ್ನಿಂಗ್ ಆಗೋ ಕೆಲಸ ಮಾಡುತ್ತೆ. ಮ್ಯಾಮ್, ನೆನ್ನೆ ಒಬ್ಬರು ಮೆಸೇಜ್ ಮಾಡಿದ್ರಲ್ಲ, ಈ ವಿಡಿಯೋ ನಿಮಗೆ ಸ್ಪೆಷಲ್ಲಾಗಿ ಮಾಡ್ತಾ ಇದ್ದೀನಿ ನೋಡಿ, ನಿಮಗೆ ಇರೋ ಡೌಟ್ಸು ಕ್ಲಿಯರ್ ಮಾಡ್ಕೊಳ್ಳಿ. ಫೈನ್. ನಲ್ಲಪ್ಪ ಮರಾಡಿ ನೋಡಿ, ನೀವು ಕೇಳಿದ್ರಿ ನೋಡಿ ಈ ಥರ, ಓಕೆ. ಬೇಕಾದ್ರೆ ಸ್ಕ್ರೀನ್ಶಾಟಲ್ಲೂ ಹಾಕ್ತೀನಿ. ನೆಕ್ಸ್ಟು, ಇನ್ನು ಕೆಲವೊಬ್ಬರಿಗೆ ಕುಂಕುಮಾದಿ ತೈಲ ವರ್ಕ್ ಆಗ್ತಿದೆ. ಈ ಕುಂಕುಮಾದಿ ತೈಲ ಪಿ ವಿ ಪಂಡಿತ್ಸ್ ಅವ್ರದ್ದು ಇನ್ನೂರೈವತ್ತು ರೂಪಾಯಿ ಅಂತ ನಾನು ಕಮ್ಮಿ ರೇಟಿಗೆ ಅಂತ ತೊಗೊಂಡೆ, ನನ್ನ ಸ್ಕಿನ್ಗೆ ಆಯಿತು. ಇಲ್ಲ ಅಂದರೆ ನೀವು ನಮ್ಮ ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ, ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಅವೈಲೇಬಲ್ ಇದೆ, ಐನೂರು ಚಿಲ್ಲರೆ ಅದು, ಓಕೆನಾ? ಸೊ ಇದು ಬಿ ವಿ ಪಂಡಿತ್ಸ್ ಅವ್ರು ಕೆಲವೊಬ್ಬರಿಗೆ, ಇವಾಗ ನೂರು ಜನಕ್ಕೆ ತೊಂಬತ್ತೈದು ಜನ ಇದು ಆಯಿತು ಅಂದರೆ ಇನ್ನು ಐದು ಜನ ಇರ್ತಾರಲ್ಲ ಅವ್ರಿಗೆ ಇದಾಗಿದೆ, ಕುಂಕುಮಾದಿ ತೈಲ ಆಗಿದೆ.
ಇನ್ನೊಂದು, ಆಯುರ್ವೇದಿಕ್ ಎಣ್ಣೆನ ನಾವೇ ಮನೇಲಿ ಮಾಡ್ತೀವಿ ಅನ್ನೋದು it's a big challenge. Big challenge ಅಂತ ನಾನು ಹೇಳಲ್ಲ, ಅದು ಆಗಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅಲ್ಲಿ ಟ್ರೈನ್ ಮಾಡಿರೋ ಪ್ರತಿಯೊಬ್ಬರು ಅಷ್ಟೇ ವರ್ಷಾನುಗಟ್ಲೆಯಿಂದ ಟ್ರೈನ್ ಮಾಡಿರ್ತಾರೆ. ಇಷ್ಟೇ. ಇವಾಗ ಕೋಟಕಲ್ ಆಯುರ್ವೇ ಒಂದು ಎಕ್ಸಾಂಪಲ್ ಕೊಡಬೇಕಾದ್ರೆ, ಈ ಎಣ್ಣೆ ಎಣ್ಣೆನ ತಯಾರಿಸ್ತಾರಲ್ಲ ಕೋಟಕಲಲ್ಲಿ, ಅವರು ಪ್ರತಿಯೊಂದು ಪ್ರಾಡಕ್ಟು ಕೇರಳದಿಂದನೇ ತರಿಸೋದು. ಇವಾಗ ನಾನು ಏನಾದ್ರು ಒಂದು ಎಣ್ಣೆ ಹೇಳಿದ್ರೆ ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಅವ್ರಿಗೆ ಫೋನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರು ಇಮಿಡಿಯೇಟಾಗಿ ಅವ್ರಿಗೆ ಸ್ಟಾಕ್ ಇರಲ್ಲ, ಐನೂರು ಸಾವಿರ, ಅವ್ರು ಒಂದು ವಾರ ಟೈಮ್ ತೊಗೊಳ್ತಾರೆ. ಯಾಕೆಂದರೆ ಅಲ್ಲಿ ಎಣ್ಣೆ ಪ್ರಿಪೇರ್ ಆಗಬೇಕು ಅವ್ರಿಗೆ. ಪ್ರಿಪೇರ್ ಆಗಿ ಫ್ರೆಶ್ ಬ್ಯಾಚ್ ಕಳಿಸ್ತಾರೆ ಅವರು, ಯಾವುದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಳಲ್ಲ. ಆಮೇಲೆ ಇದರಿಂದ ಏನೇನಿದೆ, ನಾವು ಇದನ್ನ ನೋಡಿ ಮನೇಲೇ ಮಾಡಿ ನಾವೇ ಸೆಲ್ ಮಾಡೋಣ ಅಂದರೆ ನಮ್ಮಷ್ಟು ಬುದ್ಧಿ ಇಲ್ದಿರೋರು ಇನ್ನೊಬ್ರಿಲ್ಲ. ಯಾಕೆಂದರೆ ಈ ಎಣ್ಣೆನ ಅವರೇ ತಯಾರು ಮಾಡಬೇಕಾಗತ್ತೆ. ಅವ್ರಿಗೆ ಗೊತ್ತಿರುತ್ತೆ ಪ್ರಮಾಣ ಮತ್ತು ಮಾಡೋದು ರೀತಿ ಗೊತ್ತಿರುತ್ತೆ, ಮಾಡೋ ಪಾತ್ರೆಗಳು ಅವ್ರ ಹತ್ರ ಇರುತ್ತೆ. ನಾನು ನಾರ್ಮಲ್ ಸ್ಟೀಲು ಇದರಲ್ಲಿ ನಾವು ಮಾಡೋಕ್ಕಾಗಲ್ಲ. ಸೊ ನಾನು ನೆಕ್ಸ್ಟು ಯಾರಾದರೂ ಇದನ್ನು ತೊಗೊಂಡು ಮಾಡಬೇಕು ಅಂತ ಯಾರಾದರೂ ಇದ್ದರೆ ದಯವಿಟ್ಟು ಅದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಎಣ್ಣೆ ಮಾಡೋಕ್ಕೆ ಅವರೇ ಸ್ಪೆಷಲಿಸ್ಟು. ನಾವು ಇದನ್ನೆಲ್ಲ ನಾವು ಮನೇಲಿ ಮಾಡೋಕ್ಕಾಗಲ್ಲ. ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ ಮ್ಯಾಮ್ ನಿಮಗೆ. ಇದನ್ನು ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ ಎಣ್ಣೆದು. ಓಕೆನಾ? ಅವ್ರ ಹೆಸರು ಶ್ವೇತಾ ಬೇಬಿ ಅಂತ ಏನೋ ಅವ್ರದ್ದು ಕಮೆಂಟ್ಸ್ ಇದೆ ನೋಡಿ ಮ್ಯಾಮ್ ಯಾವ ರೀತಿ ಮಾಡೋದು ಅಂತ. ಮತ್ತು ಇನ್ನೊಂದು ಟ್ವೆಂಟಿ ಒನ್ ಡೇಸು ಮತ್ತು ಒಂದು ತಿಂಗಳಾಗಿರೋರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಯೂಸ್ ಮಾಡ್ತಿದ್ದೀರೋ ಅವ್ರಿಗೆ ನೆಕ್ಸ್ಟ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತು ರಜಾ ಇರುತ್ತೆ, ಆಯುರ್ವೇದಿಕ್ ಶಾಪ್ ರಜಾ ಇರುತ್ತೆ. ನಿಮ್ಮ ಏರಿಯಾಲಿದ್ದರೆ ತೊಗೊಳ್ಳಿ, ಫ್ಲಿಪ್ಕಾರ್ಟಲ್ಲಿ ಬೇಕಾದ್ರೆ ತೊಗೊಳ್ಳಿ, ಅಮೆಜಾನ್ನಲ್ಲಿ ತೊಗೊಳ್ಳಿ. ಬಟ್ ನಾನು ಎಲ್ಲಿ ನಂಬರ್ ಕೊಟ್ಟಿರ್ತೀನೋ, ಯಾರಾದರೂ ಬೇಕು ಅಂತ ಕೇಳಿದ್ರೆ ನಂಬರ್ ಕೊಡ್ತೀನಲ್ಲ, ಅವ್ರು ಸಂಡೇ ರಜಾ, ನಾಳೆ ಹನ್ನೊಂದು ಗಂಟೆ ಆದಮೇಲೆ ಕಾಲ್ ಮಾಡಿ ಅವ್ರ ಅಂಗಡಿ. ಓಕೆನಾ? ಇದರಲ್ಲಿ ಯಾವುದೂ ನನ್ನ ಕಮಿಷನ್ ಇಲ್ಲ ಮ್ಯಾಮ್. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಅವ್ರನ್ನೇ ಕೇಳಿ, ಹೇಮಾ ನಾಗರಾಜ್ ಏನಾದ್ರು ಕಮಿಷನ್ ತೊಗೊಳ್ತಿದ್ದೀರಾ ಅಂತ. ನನಗೆ ಅದು ಬೇಡವೇ ಬೇಡ. ನಾಲ್ಕು ಜನಕ್ಕೆ ಸ ಒಳ್ಳೇದಾಯಿತು ಅಂದರೆ ಅದಕ್ಕಿಂತ ದೊಡ್ಡದೇನೂ ಇಲ್ಲ. ಓಕೆನಾ? ಸೊ ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ. ಫ್ರೆಂಡ್ಸ್, ಸುಮಾರು ಜನ ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯಿತು, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಾನೆ. ಇವಾಗ ಯಾರ್ಯಾರಿಗೆ ಇಪ್ಪತ್ತೊಂದು ದಿನ ಆಯಿತೋ ಅವ್ರು ಏನು ಮಾಡಿ ಗೊತ್ತಾ, ಬೆಳಗ್ಗೆ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಅಪ್ಲೈ ಮಾಡಿ ಗಂಟೆ ಒಂದು ಇಪ್ಪತ್ತು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು, ಓಕೆನಾ? ಆಮೇಲೆ ಇದಾಗಿ ಯಾರಿಗೆ ಇಪ್ಪತ್ತೊಂದು ದಿನ ಆಗಿದೆ ತಗೊಂಡು ಯೂಸ್ ಮಾಡ್ತಿರೋದು, ಅರ್ಧ ಗಂಟೆ ಬಿಡಿ ಈಗ ಮ್ಯಾಮ್. ಅವರು ಶ್ವೇತಾ ಬೇಬಿ ಮ್ಯಾಮ್ ಅವ್ರಿಗೆ ಮ್ಯಾಮ್ ಒಂದು ಸ್ಟಾರ್ಟಿಂಗಲ್ಲಿ ಒಂದು ten to twelve drops, sorry one to two drops ತೊಗೊಳ್ಳಿ. ತೊಗೊಂಡು ನೋಡಿ ಲೈಟಾಗಿ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಓಕೆನಾ? ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಕಣ್ಣು ಮುಚ್ಕೊಂಡು ನಿಮ್ಗೆ ಆಯಿತು ಈ ಪ್ರಾಡಕ್ಟು ಅಂದರೆ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಮಸಾಜ್ ಮಾಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸ್ಲೋ ಆಗಿರಬೇಕು ಮಸಾಜು. ಇವಾಗ ನಾ ಇಲ್ಲಿದೆ ಅಂತ ಇಟ್ಕೊಳ್ಳಿ, ನೋಡಿ ಇಲ್ಲಿ ಈ ಥರ ಇಲ್ಲಿದೆ ಅಂತ ಇಟ್ಕೊಳ್ಳಿ, ಈ ಥರ.
ಪ್ರೆಷರ್ ಕೊಡಬೇಡಿ, ಸ್ಲೋವಾಗಿ ಮಾಡಿ. ಫಸ್ಟ್ ಡೇ ಸ್ಲೋವಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಡಿ ಮ್ಯಾಮ್. ಇದು ಪ್ರಿಫರಬಲಿ ಇಪ್ಪತ್ತೊಂದು ದಿನ ನೀವು ಸ್ಟಾರ್ಟಿಂಗ್ ಇವತ್ತಿಂದ ಯೂಸ್ ಮಾಡ್ತಾಯಿದ್ದೀನಿ ಹೇಮ ಅಂದರೆ ಇವತ್ತಿಂದ ಕರೆಕ್ಟಾಗಿ ಇಪ್ಪತ್ತೊಂದು ದಿನ ನೀವು ಸಂಜೆ ನಾಲ್ಕೂವರೆಯಿಂದ ಐದು ಗಂಟೆ ಅಥವಾ ಎಂಟು ಗಂಟೆ ಒಳಗೆ, ನಾಲ್ಕೂವರೆಯಿಂದ ಎಂಟು ಗಂಟೆ ಒಳಗೆ ಒಂದು ಹತ್ತು ಹದಿನೈದು ನಿಮಿಷ ಹಾಕ್ಬಿಟ್ಟು ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ. ಇಪ್ಪತ್ತೊಂದು ದಿನ ಆದಮೇಲೆ ನಲಪ ಮರಾಡಿ ಬೆಳಗ್ಗೆ ಹೊತ್ತು ಮಾಡಿಕೊಂಡು ಸ್ನಾನಕ್ಕೆ ಮುಂಚೆ ಬೆಳಗ್ಗೆ ಎದ್ದೇಳ್ತೀರಲ್ಲ, ಅಪ್ಲೈ ಮಾಡಿಬಿಡಿ. ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟುಬಿಟ್ಟು ಇಪ್ಪತ್ತೊಂದು ದಿನ ಆದಮೇಲೆ ನಾನು ಹೇಳ್ತಿರೋದು ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿ. ಕಡಲೆ ಹಿಟ್ಟಿಲ್ಲ ಅಂದರೆ ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಅದು ಮಾಡಿಟ್ಕೊಂಡಿದ್ರೆ ಇನ್ನೂ ಬೆಸ್ಟ್ ಫ್ರೆಂಡ್ಸ್ ಸ್ಕಿನ್ಗೆ. ಸೊ ಅದನ್ನು ಯೂಸ್ ಮಾಡಿ. ದಯವಿಟ್ಟು ಸೋಪ್ ಯೂಸ್ ಮಾಡಬೇಡಿ ಅಂತಲೇ ಹೇಳ್ತೀನಿ ನಾನು. ಯಾವ ರೀತಿಯಾದ ಸೋಪು ಬೇಡ, ಏನೂ ಇಲ್ಲ ಹೇಮ ನಮ್ಮ ಮನೇಲಿ ಕಡಲೆ ಹಿಟ್ಟು ನೋಡಿ ಈ ಥರ ಮಸಾಜ್ ಮಾಡ್ಕೊಳ್ಳಿ ಒಂದು ಐದು ನಿಮಿಷ. ಇದು ಸ್ಟಾರ್ಟಿಂಗಲ್ಲಿ ಇಪ್ಪತ್ತೊಂದು ದಿನದವರೆಗೂ ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಮಾಡಿ, ಒಂದು ಐದು ನಿಮಿಷದೊಳಗೆ ಮಾಡಿ, ಜಾಸ್ತಿ ಬೇಡ. ಇಪ್ಪತ್ತೊಂದು ದಿನ ಆಗಿದೆ, ಒಂದು ತಿಂಗಳಾಗಿದೆ ಅನ್ನೋರು ದಯವಿಟ್ಟು ಒಂದು ಐದರಿಂದ ಎಂಟು ನಿಮಿಷ ನಿಮ್ಮ ಸ್ಕಿನ್ನೊಳಗೆ ಚೆನ್ನಾಗಿ ಸ್ಲೋ ಮೂಮೆಂಟಲ್ಲಿ ಮಸಾಜ್ ಕೊಡಿ. ಅರ್ಥ ಆಗ್ತಿದೆಯಲ್ಲ ಫ್ರೆಂಡ್ಸ್? ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಎಣ್ಣೆ ನಾನು ಮನೇಲಿ ಮಾಡೋದು ಅವೆಲ್ಲ ಆಗದಿರೋ ಕೆಲಸ. ಸೊ ಒಂದು ನಿಮಿಷ ಅವ್ರಿಗೆ ಆಯಿಲ್ ತೋರಿಸ್ಬಿಡ್ತೀನಿ. ಅವರು ಮ್ಯಾಮ್ ಗೊತ್ತಾಗ್ತಿದೆಯಾ ನಿಮಗೆ? ನಲಪ ಮರಾಡಿ ಕೇರಳಾಟಿ ತೈಲಮ್ ಅಂತ ಹಿಂಗಿದೆ. ಇದು ನೂರ ಅರವತ್ತೈದು ಮ್ಯಾಮ್, ನೂರ ಅರವತ್ತೈದು. ನೀವೇ ಕೇಳಿ ನೋಡಿ, ಅವ್ರೇನಾದ್ರು ಡಿಸ್ಕೌಂಟ್ ಕೊಟ್ಟರೆ ತಗೊಳ್ಳಿ ನೋಡಿ, ಓಕೆನಾ? ಅವ್ರು ನಿನ್ನೆ ಒಬ್ಬರು ಇವರು ಕೇಳ್ತಾಯಿದ್ರು. ಸೊ ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೊಂದು ಅದ್ಭುತವಾದ ಒಂದು ಐದು ನಿಮಿಷ ಮಸಾಜ್ ಮಾಡಿದ್ದೀನಿ, ಒಂದು ಅದ್ಭುತವಾದ ಪ್ಯಾಕ್ ಹಾಕ್ತಿದ್ದೀನಿ. ಪ್ಯಾಕ್ ಏನು ಅಂದರೆ ಶ್ರೀಗಂಧಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಒಂದು ಪ್ಯಾಕ್ ಹಾಕ್ಕೊಳ್ತೀನಿ. ಒಂದು ಐದು ನಿಮಿಷ ಮಸಾಜ್ ಮಾಡೋಣ ಇದನ್ನು, ಓಕೆನಾ? ಒಳ್ಳೆ ಸ್ಟ್ರೋಕ್ ಕೊಟ್ಟು ಇದು ಇಪ್ಪತ್ತೊಂದು ದಿನ ಒಂದು ತಿಂಗಳಾಗಿರೋರಿಗೆ, ಓಕೆನಾ? ಈಗ ಒಂದು ಪ್ಯಾಕ್ ಹಾಕ್ತೀನಿ ಫ್ರೆಂಡ್ಸ್. ಇದು ಏನಿಲ್ಲ, ಸ್ವಲ್ಪ ಶ್ರೀಗಂಧಕ್ಕೆ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ನನ್ನ ಪ್ಯಾಕ್ ಎಷ್ಟು ತೆಳ್ಳಕ್ಕಿದೆ ಅಂತ. ಶ್ವೇತಾ ಮ್ಯಾಮ್ ನೀವು ತಗೊಳ್ಳೋಂಗಿದ್ರೆ ಈ ಥರ ತೊಗೊಳ್ಳಿ, ಓಕೆನಾ? ನಲಪ ಮರಾಡಿ ತುಂಬ ಬೆಸ್ಟು ಪಿಗ್ಮೆಂಟೇಷನ್ಗಿರೋರಿಗೆ. ನನಗೆ ಪಿಗ್ಮೆಂಟೇಷನ್ ಹೋಗಿದೆ. ಸೊ ಈ ಥರ ಶ್ರೀಗಂಧ ಅಲ್ವಾ, ಬೇಗ ಇದಾಗ್ಬಿಡುತ್ತೆ. ಮುಲತಿನಿ ತೊಗೊಳ್ಳಿ ಮ್ಯಾಮ್, ಅದೊಂದು ಫಾರ್ಟಿ ರುಪೀಸ್ ಇರಬೇಕು ಮುಲತಿ ಪೌಡ್ರು. ಅದು ಬೇರೆ ಆ್ಯಕ್ಚುಲಿ, ಅದು ಬೇರಿನ ಪುಡಿ ಮಾಡಿರ್ತಾರೆ. ಇವಾಗ ನೀವು ಹೈಬಿಸ್ಕಸ್ ತಗೊಂಡ್ರೆ ನಿಮ್ಗೆ ಎಲೆ, ದಾಸವಾಳದ ಎಲೆ, ಈ ಮುಲತಿ ಬಂದ್ಬಿಟ್ಟು.
ರೂಟ್ ಗೆ ರೂಟ್ಸ್ ಬರುತ್ತಲ್ಲ ಅದರದ್ದು. ಇದು ನಾನು ಬರೀ ಶ್ರೀಗಂಧಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇದೊಂದು ಐದು ನಿಮಿಷ ಡ್ರೈ ಆಗಲಿ, ನಾನು ಎಣ್ಣೆ ಮೇಲೆ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಕಮೆಂಟ್ಸಲ್ಲಿ ಹಾಕಿ ಶ್ವೇತಮ್ಮ, ನಾನು ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಮತ್ತು ನಾನು ಹೇಳ್ದಂಗೆ ಕುಂಕುಮಾದಿ ತೈಲ ಇನ್ನು ಐದು ಪರ್ಸೆಂಟ್ ಯಾರಿದ್ದಾರೋ ಅವರು ಕುಂಕುಮಾದಿ ತೈಲ ಉಪಯೋಗಿಸ್ಬೋದು. ಇನ್ನೊಂದು ಐದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ನಾನು ಸ್ವಲ್ಪ ತೆಳ್ಳಗೆ ಹಾಕಿ ಹಾಕಿದ್ನಲ್ಲ, ಸೊ ಅದು ಬೇಗ ಡ್ರೈ ಆಗ್ತಿದೆ ನೋಡಿ ಯಾವ ರೀತಿ ಇದೆ ಅದು ಗ್ಲೋ ಅಂತ. ಸೊ ನಿಮಗೆ ಪಿಗ್ಮೆಂಟೇಷನ್ನು, ಸ್ಕಿನ್ ಡಾರ್ಕ್ನಿಂಗು ಪ್ರತಿಯೊಂದಕ್ಕೂ ರಾಮಬಾಣ. ಇದು ಸುಮಾರು ಜನ ತೊಗೊಂಡಿದ್ದಾರೆ, ಹೇಳಿದ್ನಲ್ಲ ಐನೂರು ಮೇಲ್ಪಟ್ಟು ಜನ ತಗೊಂಡಿದ್ದಾರೆ. ಸೊ ನನಗೆ ಇನ್ಫ್ಯಾಕ್ಟ್ ಅವರೇ ಅಂಗಡಿಯವರೇ ಹೇಳಿದ್ರು, ನನಗೆ ಸೆಕೆಂಡ್ ಬಾಟ್ಲು ಬೇಕಿದ್ದಾಗ ನಿಮ್ಮ ಸ್ಟಾಕ್ ಇಲ್ಲ, ಬಂದಾಗ ಕೊಡ್ತೀನಿ, ಯಾಕೆಂದರೆ ಸುಮಾರು ಜನ ತೊಗೊಂಬಿಟ್ಟಿದ್ದಾರೆ ಅಂತ. ಸೊ ನಿಮ್ಗಾಗ ಬಂತು ಅಂದರೆ ಕಣ್ಣು ಮುಚ್ಕೊಂಡು ಇದನ್ನು ತಗೊಳ್ಳಿ. ಸೊ it's a magic ಅಂತಲೇ ಹೇಳ್ತೀನಿ ನಾನು. ನೋಡಿ ಯಾವ ರೀತಿ ಇದೆ ಶೈನಿಂಗು ಅಂತ ನಿಮಗೆ ಗೊತ್ತಾಗ್ತಿದೆ. ಸ್ಕಿನ್ ಬ್ರೈಟ್ನಿಂಗು, ಲೈಟ್ ಹಾಕೋದೇ ಬೇಡ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಮ ನಲಪ ಮರಾಠಿ ಬಗ್ಗೆ ನಾನು ಅತಿ ಅದ್ಭುತವಾಗಿ ಎಲ್ಲ ಇನ್ಫಾರ್ಮೇಷನ್ಸು ಕೊಟ್ಟಿದ್ದೀನಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ feel free to comment me. ನಾನು ಡೆಫಿನೆಟಾಗಿ ನಿಮ್ಮ ಕಮೆಂಟ್ಸ್ಗೆ ನಾನು ಡೆಫಿನೆಟಾಗಿ ರಿಪ್ಲೈ ಕೊಡ್ತೀನಿ. ಕಣ್ಣು ಮುಚ್ಕೊಂಡು ನಿಮ್ಗೆ ಆಯಿತು ಅಂದರೆ ನಲಪ ಮರಾಠಿ ಉಪಯೋಗಿಸ್ಕೊಳ್ಳಿ. ಒಂದು ಸಲ ಅದರದ್ದು ಸ್ಕ್ರೀನ್ಶಾಟ್ ತೆಗೆದು ತಮ್ಮನೇಲಲ್ಲಿ ಹಾಕ್ತೀನಿ, ಓಕೆನಾ? ಸಂಜೆ ಒಂದು ಅತಿ ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.